ಮೆರ್ನ ವ್ಲಾಗ್ ಏನ್ ರೆಗ್ಯುಲರ್ ಆ ತೂಪೆ ಮಲ್ಲ.
I just wanna love you like I do, 'cause I never had someone like you. Ain't nobody got this love.
Hello guys, welcome back to my vlog. So ಹೇಗಿದ್ದೀರಿ ನೀವೆಲ್ಲ? ಹಾಗೇನೆ ಕೃಷ್ಣಾಷ್ಟಮಿಯನ್ನು ನೀವೆಲ್ಲ ಹೇಗೆಲ್ಲ ಸೆಲೆಬ್ರೇಟ್ ಮಾಡಿದ್ದೀರಿ? ಸೊ ನಾವು ಸಿಂಪಲ್ ಆಗಿ ನಮ್ಮ ಮನೆಯಲ್ಲಿ ಆ, ಕೃಷ್ಣಾಷ್ಟಮಿಯನ್ನು ಸೆಲೆಬ್ರೇಟ್ ಮಾಡಿದ್ದೇವೆ. ಹಾಗೆಯೇ ನಾನು ಮಾರ್ನಿಂಗ್ ಎದ್ದ ಕೂಡಲೇ ಫ್ಲವರ್ ಹಾಗೆಯೇ ಫ್ರೂಟ್ಸ್ಗಳನ್ನೆಲ್ಲ ತಗೊಂಡು ಬಂದು, ಸೊ ಆಲ್ಮೋಸ್ಟ್ ಬೇಕಾದ ಐಟಮ್ಸ್ಗಳನ್ನೆಲ್ಲ ಡಿಮಾರ್ಟಲ್ಲಿ ಮುಂದಿನ ದಿವಸ ಹೋಗಿ ಎಲ್ಲ ಪರ್ಚೇಸ್ ಮಾಡಿದ್ದೆ. ಸೊ ಎಲ್ಲರಿಗೂ ಹಬ್ಬ ಬರುವುದಂದ್ರೆ ತುಂಬಾನೇ ಖುಷಿ ಪಡ್ತಾರೆ. ಸೊ ಕೃಷ್ಣಾಷ್ಟಮಿ ಆದ ಕೂಡಲೇ ಒಂದು ವೀಕ್ ಒನ್ ವೀಕ್ ಬಿಟ್ಟು ಗಣೇಶ್ ಚತುರ್ಥಿ ಬನು ಬರುತ್ತೆ. ಸೊ ಗಣೇಶ್ ಚತುರ್ಥಿ ಅಂದು ತುಂಬಾನೇ ಖುಷಿ ಪಡ್ತಾರೆ. ಯಾಕೆಂದ್ರೆ ಆಲ್ಮೋಸ್ಟ್ ಒಂದೊಂದು ಏರಿಯಾದಲ್ಲಿ ಗಣೇಶನನ್ನು ಇಟ್ಟು ಅಲ್ಲಿ ಪೂಜೆ ಎಲ್ಲ ಮಾಡಿ ಗಣೇಶ್ ಚತುರ್ಥಿ ಅವತ್ತು ಆ ಗಣೇಶನನ್ನು ಕೊಂಡೋಗಿ ನೀರಲ್ಲಿ ಹಾಕ್ತಾರೆ. ಅದೊಂದು ಖುಷಿಯೇ ಬೇರೆ. ಸೊ ಸೊ ಕೃಷ್ಣಾಷ್ಟಮಿ ಆಗಿ ಆಲ್ಮೋಸ್ಟ್ ಟೂ ತ್ರೀ ಡೇಸ್ ಆಯಿತು. ನಂದು ಮಾತ್ರ ಅಪ್ಲೋಡ್ ಮಾಡುವಾಗ ತುಂಬಾನೇ ಲೇಟ್ ಆಗ್ತಾ ಉಂಟು. ಹಾಗೇನೆ ನಮ್ದು ಕಸಿನ್ ಅವರೆಲ್ಲ ಯಾವಾಗಲೂ ತಮಾಷೆ ಮಾಡ್ತಾ ಇರ್ತಾರೆ, ಎಲ್ಲಿ ನಿಮ್ದು ವಿಡಿಯೋ ಎಲ್ಲಿ, ಇನ್ನೂ ಸಹ ಅಪ್ಲೋಡ್ ಆಗ್ಲಿಲ್ವಾ ಅಂತ. ಲಾಸ್ಟ್ ಟೈಮ್ ಹಾಗೇನೆ ನಾವು ಟೂರಿಗೆ ಹೋಗಿದ್ವಿ. ಟೂರಿದ್ದು ವಿಡಿಯೋ ಬರಲಿಕ್ಕೆ almost two to three week ತಗೊಂಡಿದ್ದೇನೆ. ಸೊ ನಮ್ದು ಮಗನ ಬರ್ಡೇಗಿಂತ ಮೊದಲು ಹೋಗಿದ್ವಿ ನಾವು ಟೂರಿಗೆ. ಬಟ್ ನಾನು ಬರ್ಡೇದು ಫಸ್ಟ್ ಅಪ್ಲೋಡ್ ಮಾಡಿದ್ದೆ, ಮತ್ತೆ ಟೂರಿದ್ದು ವಿಡಿಯೋ ಅಪ್ಲೋಡ್ ಮಾಡಿದಾಗೆ ನಮ್ದು ಆಲ್ಮೋಸ್ಟ್ ಎಲ್ಲ ರಿಲೇಟ್ ಕಸಿನ್ಸ್ನವ್ರು ಕೇಳ್ತಾ ಇದ್ರು, ಎಲ್ಲಿ ನಿಂದು ವಿಡಿಯೋ ಇನ್ನೂ ಸಹ ಬರಲಿಲ್ಲ ಅಂತ. ಸೊ ಎಲ್ಲರೂ ನನಗೆ ತಮಾಷೆ ಮಾಡ್ತಾ ಇದ್ರು. ನಾನು ಎನಿಸ್ತಾ ಇದ್ದೆ ಯೂಟ್ಯೂಬ್ ತುಂಬಾನೇ ಈಸಿ ಅಂತ ನೋಡುವಾಗ. ನಿಮ್ಗೆ ಸಹ ನೋಡುವಾಗ ಅನಿಸುತ್ತೆ ಈಸಿ ಉಂಟು ಅಂತ, ಬಟ್ ವಿಡಿಯೋ ತೆಗೆಯೋರಿಗೆ ಗೊತ್ತು ಎಷ್ಟು ಕಷ್ಟ ಇರುತ್ತೆ ಅಂತ. ಬಟ್ ಕಷ್ಟ ಅಂತ ನೀವು ಎನಿಸುವರು, ಯಾಕೆ ಕಷ್ಟದಲ್ಲಿ ಇವರು ವಿಡಿಯೋ ಮಾಡಬೇಕು ಅಂತ. ಬಟ್ ಹಾಗೇನಿಲ್ಲ, ನನಗೆ ತುಂಬಾನೇ ಇಂಟ್ರೆಸ್ಟ್. ನನಗೆ ಸ್ವಲ್ಪ ಟೈಮ್ ಸ್ವಲ್ಪ ಪ್ರಾಬ್ಲಮ್ ಇದ್ದ ಕಾರಣ ನಾನು ಅಪ್ಲೋಡ್ ಮಾಡೋದು ಸ್ವಲ್ಪ ಲೇಟ್ ಆಗ್ತಾ ಉಂಟು ಅಷ್ಟೇ. ಆ ವಿಡಿಯೋ ತೆಗಿಲಿಕ್ಕೆ ತುಂಬಾನೇ ಇಷ್ಟ. ಒಂದು ಏನು ಪ್ರಾಬ್ಲಮ್ ಅಂದರೆ, ನನ್ನ ಮಗ ಆಲ್ಮೋಸ್ಟ್ ಅಂದರೆ ಟ್ರೈಪಾಡ್ ಇಟ್ಟರೆ ಸಾಕು ಓಡಿಕೊಂಡು ಬಂದು ನನ್ನ ಮೊಬೈಲ್ ಮತ್ತು ಟ್ರೈಪಾಡ್ ಒಟ್ಟಿಗೆ ಕೆಳಗೆ ಹಾಕಿ ಬಿಡ್ತಾನೆ. ಅದೊಂದು ತುಂಬಾನೇ ಕಷ್ಟ ಆಗ್ತದೆ ವಿಡಿಯೋ ತೆಗಿಲಿಕ್ಕೆ ನನಗೆ. ನೋಡಿ, ಈಗ ವಿಡಿಯೋದಲ್ಲಿ ನನ್ನ ಮಗ ಬರ್ತಾ ಇದ್ದಾನೆ ನೋಡಿ, ಏನ್ ಮಾಡ್ತಾ ಇದ್ದಾನೆ ನೋಡಿ, ಮಗ ಮತ್ತೆ ಮಗಳು. ಅಯ್ಯೋ, ತುಂಬಾನೇ ಖುಷಿಯಾಗುತ್ತೆ ಆಟ ಆಡುವಾಗ ಎಲ್ಲ. ಸೊ ಹಾಗೇನೆ ಕೃಷ್ಣಾಷ್ಟಮಿದು ಎಲ್ಲ ಆ, ನಾವೇನೆಲ್ಲ ಐಟಮ್ಗಳನ್ನೆಲ್ಲ ಮಾಡಿದ್ದೇವೆ ಅಂದ್ರೆ ಅದನ್ನು ಸಹ ನಾನು ಅಪ್ಲೋಡ್ ಮಾಡಿದ್ದೇನೆ. ಆಮ್, ನೀವೆಲ್ಲ ಏನೆಲ್ಲ ಐಟಮ್ ಎಲ್ಲ ಮಾಡಿದ್ದೀರಿ? ನೀವು ಕೂಡ ಸೇಮ್ ಅದನ್ನೇ ಮಾಡಿರ್ಬೋದು. ಬಟ್ ಕೆಲವರೊಂದು ಐದು ಬಗೆ ಮಾಡಿದ್ರೆ, ಇನ್ನೊಬ್ರು ಏಳು ಒಂಬತ್ತು ಬಗೆ ಹಾಗೆಲ್ಲ ಮಾಡ್ತಾರೆ. ನಾವೊಂದು ಐದು ಬಗೆ ಐಟಮ್ ಮಾಡಿದ್ದೇವೆ.
ಎಲ್ಲರಿಗೂ ಹ್ಯಾಪಿ ಕೃಷ್ಣಾಷ್ಟಮಿಯ ಹಾರ್ದಿಕ ಶುಭಾಶಯಗಳು. ರಹನದು ಫಸ್ಟ್ ರಹನ್ ವಿಶ್.
My happy Krishnashtami ಬನ್ನಿ. Happy Krishnashtami to all my Krishna, my Krishna to my Krishna.
So ವಿಡಿಯೋವನ್ನು ನೀವು ನೋಡ್ತಾ ಇದ್ದೀರಲ್ಲ, ಸೊ ಹಾಗಾಗಿ ಯಾರೆಲ್ಲ ನನ್ನ ವಿಡಿಯೋವನ್ನು ನೋಡಿ ಸಬ್ಸ್ಕ್ರೈಬ್ ಮಾಡಲಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನನ್ನ ಚಾನಲ್ಗೆ. ಹಾಗೆಯೇ ಲೈಕ್ ಆ್ಯಂಡ್ ಕಮೆಂಟ್ ಕೊಡಿ. ಹಾಗೆಯೇ ನನಗೆ ಒಂದು ಸಪೋರ್ಟ್ ಮಾಡ್ತಾನೆ ಇರಿ ನೀವು. ನಿಮ್ಮದು ಸಪೋರ್ಟ್ ಇದ್ದರೆ ಮಾತ್ರ ತಾನೇ ನಮ್ಮದು ವಿಡಿಯೋ ಎದುರು ಹೋಗಲಿಕ್ಕೆ ಸಾಧ್ಯ. ಪ್ಲೀಸ್ ನನ್ನ ವಿಡಿಯೋವನ್ನು ಫುಲ್ ನೋಡಿ, ಸ್ಕಿಪ್ ಮಾಡಬೇಡಿ. ಹಾಗೆಯೇ ಸೊ ಎಲ್ಲ ಐಟಮ್ಗಳನ್ನು ಈಗ ಎಲ್ಲ ಸೆಟ್ ಮಾಡ್ತಾ ಇದ್ದೇನೆ. ಎಲ್ಲ ಸೆಟ್ ಮಾಡಿ ಇಡಬೇಕು ಅಂದರೆ ತನ್ ಮುಂದಿನ ದಿವಸ ಎಲ್ಲ ತಂದು ಹಾಗೇನೆ ಇಟ್ಟಿ ಇಟ್ಟಿದ್ದೆ. ಸೊ ಅಂದರೆ ಅಮ್ಮನ ಮನೇಲಿದ್ದೆ ತಾನೇ. ಸೊ ಮಾರ್ನಿಂಗ್ ಬಂದು ನಾವೆಲ್ಲ ಅಡುಗೆ ಎಲ್ಲ ಸ್ಟಾರ್ಟ್ ಮಾಡಿದ್ದೆ. ಮುಂದಿನ ದಿವಸ ಬಂದು ಎಲ್ಲ ಐಟಮ್ಗಳನ್ನು ಇಟ್ಟು ಮತ್ತೆ ರಿಟರ್ನ್ ನಾನು ಅಮ್ಮನ ಮನೆಗೆ ಹೋದ್ಬೇಕು. ಮಕ್ಕಳೆಲ್ಲ ಅಲ್ಲಿ ಅಮ್ಮನ ಮನೆಯಲ್ಲೇ ಇದ್ರು. ಸೊ ಮಾರ್ನಿಂಗ್ ಬರುವಾಗನೇ ಲೇಟ್ ಆಗಿತ್ತು. ಸೊ ನಮ್ಮದು ಅಡುಗೆ ಕೂಡ ತುಂಬಾನೇ ಲೇಟ್ ಆಗಿತ್ತು. ನಾವು ಊಟ ಮಾಡುವಾಗ ಟೂ ಓ ಕ್ಲಾಕ್ ಆಗಿತ್ತು. ಸೊ ನಾವು ಏನೆಲ್ಲ ಫುಡ್ ಅಪ್ಲೋಡ್ ಮಾಡಿ, ಏನೆಲ್ಲ ಅಡುಗೆ ಎಲ್ಲ ಮಾಡಿದ್ದೇವೆ, ಅದನ್ನೆಲ್ಲ ನಾನು ನಿಮಗೆ ಅಪ್ಲೋಡ್ ಮಾಡಿದ್ದೇನೆ. ಸೊ ಕೃಷ್ಣಾಷ್ಟಮಿ ಹೊತ್ತು ನನ್ನ ಮಗಳಿಗೆ ರಜೆ. ಸೊ ಅವಳು ಸಹ ಸ್ವಲ್ಪ ಅಂದರೆ ಅಂದರೆ ಎಷ್ಟು ರಜೆ ಇದ್ದರೂ ಅವರಿಗೆ ಓದೋದೇ ಆಗುತ್ತೆ. ಟೈಮ್ ಸಿಗ್ತಾ ಇಲ್ಲ ಮಕ್ಕಳಿಗೆ. ಆ ಪ್ರಾಜೆಕ್ಟ್ ಈ ಪ್ರಾಜೆಕ್ಟ್ ಅಂತ ಆಲ್ಮೋಸ್ಟ್ ಕೊಡ್ತಾನೆ ಇರ್ತಾರೆ. ಸೊ ಅದಕ್ಕೆ ಸಹ ಸ್ವಲ್ಪ ಟೈಮ್ ಕೊಡಬೇಕು ನಾನು. ತುಂಬಾ ಬ್ಯುಸಿ ಬ್ಯುಸಿ ಲೈಫ್, ಎಲ್ಲರೂ ಸಹ ಬ್ಯುಸಿ ಇರುತ್ತೆ. ನಂದು ಸಹ ಒಂದು ಬ್ಯುಸಿ ಅಂತ ನಿಮ್ಮ ಜೊತೆ ಸಹ ಶೇರ್ ಮಾಡ್ತಾ ಇದ್ದೇನೆ. ಸೊ ಇವತ್ತು ನಾವು ಎಲ್ಲ ಅಂದರೆ ಒಂದು ಸ್ವೀಟ್ಸ್ ಬೇಕಲ್ಲ, ಹಾಗಾಗಿ ನಾವು ಸೇಮಿಗೆ ಪಾಯಸ ಮಾಡ್ತಾ ಇದ್ದೇವೆ. ಸೊ ಅಮ್ಮನ ಹತ್ರ ಕೇಳ್ತಾ ಇದ್ದೇನೆ, ಅಂದರೆ ಎಷ್ಟೆಲ್ಲ ಹಾಕಬೇಕು ಅಂತ. ಆಲ್ಮೋಸ್ಟ್ ಅಮ್ಮನಿಗಿಂತ ನಂಗೆ ಅಷ್ಟು ಅಡುಗೆ ಬರೋದಿಲ್ಲ, ಬಟ್ ನಾನು ಮಾಡ್ತೇನೆ, ಮಾಡೋದಿಲ್ಲ ಅಂತ. ಅಮ್ಮ ತುಂಬ ಒಳ್ಳೆ ಅಡುಗೆ ಮಾಡ್ತಾರೆ.
ಸೊ ಊಟ ಎಲ್ಲ ಆಯ್ತು. ಊಟ ಅದು ಸಹ ಎಲೆಯಲ್ಲಿ ಮಾಡೋದಂದ್ರೆ ತುಂಬಾನೇ ಖುಷಿ ಆಗುತ್ತೆ. ಏನೇ ಫೆಸ್ಟಿವಲ್ ಬಂದ್ರೆ ನಾವೊಂದು ಎಲೆಯಲ್ಲಿ ಊಟ ಮಾಡೋದಂದ್ರೆ ಅದೊಂದು ಖುಷಿಯೇ ಬೇರೆ. ಸೊ ಹಾಗೇನೆ ಈವ್ನಿಂಗ್ ಟೈಮ್ ನಮ್ದೊಬ್ರು ಫ್ರೆಂಡ್ಸ್ ಪರಿಚಯವಾದವರು, ಯಾವಾಗ್ಲೂ ಅಂದ್ರೆ ಏನೇ ಫಂಕ್ಷನ್ ಇದ್ರು ಕರೆದ್ರು ಅವರು ಅಟೆಂಡ್ ಮಾಡ್ತಾರೆ ನಮ್ಮ ಫಂಕ್ಷನಿಗೆ. ಹಾಗೇನೆ ತುಂಬಾ ಒಳ್ಳೆ ಫ್ರೆಂಡ್ಸ್ ಆಗಿರ್ ಫ್ರೆಂಡ್ಸ್ ನಮ್ದವರು. ಸೊ ಹಾಗೇನೆ ಅವರು ಮ್ಯಾಂಗ್ಳೂರ್ನವರು ಅಲ್ಲ, ಬಟ್ ಅವರಿಗೆ ಮ್ಯಾಂಗ್ಳೂರಿನ ಫುಡ್ಡು ಅಂದ್ರೆ ಮ್ಯಾಂಗ್ಳೂರಿನ ಟ್ರೆಡಿಷನಲ್ ಕಲ್ಚರ್ ಅವರು ತುಂಬಾನೇ ಇಷ್ಟಪಡ್ತಾರೆ. ಅವರು ಮಾತ್ರ ಮ್ಯಾಂಗ್ಳೂರಲ್ಲಿ ಸೆಟ್ಲ್ ಆಗಿದ್ದಾರೆ. ಬಟ್ ಅವರು ನಾವು ಯಾವಾಗಲೂ ಕೃಷ್ಣಾಷ್ಟಮಿ ಎಲ್ಲ ಇದ್ರೆ ನಾವು ಯಾವಾಗಲೂ ಅವರನ್ನು ಕರಿತೇವೆ. ಬಟ್ ಏನೇ ಫೆಸ್ಟಿವಲ್ ಇದ್ರೂ ಸಹ ನಾವು ಅವರನ್ನು ಕರಿತೇವೆ, ಅವರು ಅಟೆಂಡ್ ಮಾಡ್ತಾ ಅಟೆಂಡ್ ಮಾಡ್ತಾ ಇದ್ರು. ಹಾಗೇನೆ ಈ ಟೈಮ್ ಮಾತ್ರ ನಮ್ಮ ಮನೆಯಲ್ಲಿ ಅಂದ್ರೆ ಹೊಸ ಮನೆಯಲ್ಲಿ ನಾವು ಅವರನ್ನು ಕೃಷ್ಣಾಷ್ಟಮಿಗೆ ಕರೆದಿದ್ದೇವೆ. ಆ ವರ್ಷಲೂ ಅವರು ನಮ್ಮ ಅಮ್ಮನ ಮನೆಗೆ ಯಾವಾಗಲೂ ಅಟೆಂಡ್ ಮಾಡ್ತಾ ಇದ್ರು. ಹಾಗೇನೆ ಅವರಿಗೆ ಸಹ ತುಂಬಾನೇ ಖುಷಿ ಆಗ್ತಾ ಇತ್ತು. ಸೊ ಅವರ ಮಗಳಿಗೆ ನಮ್ಮ ಮನೇಲಿ ಕೂತ್ಕೊಳ್ಳೋದಂದ್ರೆ ತುಂಬಾನೇ ಇಷ್ಟ. ಅಂದ್ರೆ ಇಲ್ಲಿ ನಮ್ಮಿಬ್ರು ಮಕ್ಕಳಿದ್ದರೆ ಆಟ ಆಡ್ಲಿಕ್ಕೆ ಅವಳಿಗೆ ಖುಷಿ ಆಗ್ತಾ ಇತ್ತು. ಸೊ ಕೃಷ್ಣಾಷ್ಟಮಿ ಮುಗಿದ ನೆಕ್ಸ್ಟ್ ಡೇ ಮೊಸರು ಕುಡಿಕೆ, ಅಂದ್ರೆ ಮೊಸರು ಕುಡಿಕೆಯ ದಿವಸ ನಾವು ನಾನ್ ವೆಜ್ ಮಾಡ್ತೇವೆ, ನಿಮ್ಗೆ ಸಹ ಗೊತ್ತಿರುತ್ತೆ. ಸೊ ಅದೆಲ್ಲ ಆದ್ಮೇಲೆ ನಾವು ನೈಟಿಗೆ ಕದ್ರಿ ದೇವಸ್ಥಾನ ಟೆಂಪಲ್ಗೆ ವಿಸಿಟ್ ಮಾಡಿದ್ವಿ. ಸೊ ಏನೆಲ್ಲ ಅಲ್ಲಿ ಟ್ಯಾಬ್ಲೋಗಳು, ಹಾಗೇನೆ ಹುಲಿ ವೇಷ, ಆಲ್ಮೋಸ್ಟ್ ತುಂಬಾನೇ ಟ್ಯಾಬ್ಲೋಗಳು ಇತ್ತು. ನಾನೆಲ್ಲ ಇದರಲ್ಲಿ ವಿಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ನಿಮ್ಗೇನಾದ್ರೂ ಇಂಟ್ರೆಸ್ಟ್ ಇದ್ರೆ ನನ್ನ ವಿಡಿಯೋಗಳನ್ನು ಫುಲ್ ನೋಡಿ.
ಹಾಗೂ ಹೃದಯಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸುತ್ತೇವೆ.
ಇದೆಲ್ಲ ಜಯಶ್ರೀ ಅವರ ಫ್ರೆಂಡ್ಸ್ ನೋಡಿ ಗೈಸ್. ಇದೆಲ್ಲ ಜಯಶ್ರೀ ಅವರ ಫ್ರೆಂಡ್ಸ್ ಗೈಸ್.
ಸೊ ನನಗೆ ತುಂಬಾನೇ ಖುಷಿ ಆಗ್ತಾ ಉಂಟು. ಅಂದರೆ ನಾವು ಪ್ರೊಸೆಷನಲ್ಲಿ ಇರುವಾಗ ಆ, ಒಬ್ಬ ಬಂದು ನನ್ನ ಹತ್ರ ಮಾತಾಡಿದ್ದ, ನಾನು ನಿಮ್ಮ YouTube ನೋಡ್ತೇನೆ, ಸೊ ನಿಮ್ಮ ಲಾಗ್ ತುಂಬಾನೇ ಖುಷಿ ಆಗ್ತದೆ ಅಂತ. ಸೊ ನನ್ನನ್ನು ಬೇಗನೆ ರಿಕಗ್ನೈಸ್ ಮಾಡ್ತಾ ಇದ್ದಾರಲ್ಲ, ಅದು ತುಂಬಾನೇ ನನಗೆ ಖುಷಿ ಆಗ್ತಾ ಉಂಟು. ಸೊ ಅದರಲ್ಲೂ ನನ್ನನ್ನು ರಿಕಗ್ನೈಸ್ ಮಾಡಿ ಬೇ- ಬಂದು ನನ್ನ ಹತ್ರ ಮಾತಾಡಿದ, ಅದು ನನಗೆ ತುಂಬಾನೇ ಖುಷಿ ಆಯಿತು. ಸೊ
ಮೆರ್ನ ವ್ಲಾಗ್ ಏನ್ ರೆಗ್ಯುಲರ್ ತೂಪೆ, ಮಲ್ಲ ಫ್ಯಾನ್ ಮೆರ್ನ ಯಾನ್.
ನೀವು ಕೂಡ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ thanks for watching. Will see in the next video. Bye bye, take care, have a nice day.